ರಿಪ್ಪನ್ಪೇಟೆಯಲ್ಲಿ ಒಂದು ಯಲ್ಲಪ್ಪ ಅಂತ ಹೇಳಿ ಒಬ್ಬರು ಗ್ರಾಮವನ್ನು ಫ್ರಾಂಚೈಸಿಯನ್ನು ತೊಗೊಂಡಿದ್ರು. ಆ ಗ್ರಾಮವನ್ನು ಇದರಲ್ಲಿ ಅದು ಆಧಾರ್ ತಿದ್ದುಪಡಿಗೆ ಅತಿ ಹೆಚ್ಚಿನ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಆಮೇಲೆ ಬೇರೆ ಬೇರೆ ಸಕಲ ಯೋಜನೆಗೆ ಅತಿ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಂದ ಅಂತ ದೂರು ಬಂದ ಮೇಲೆ ಸರ್ ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಇಲ್ಲಿಂದ ವರದಿ ಕಳಿಸ್ಕೊಟ್ವಿ. ಈ ಥರ ಆಗಿದೆ ಇದು. ನಾವು ಮತ್ತು ಒಬ್ಬ ರಫಿ ಅಂತೇಳಿ ಪ್ರೆಸ್ ರಿಪೋರ್ಟ್ರು, ಆಮೇಲೆ ನಮ್ಮ RI ಮತ್ತು DT ಹೋದಾಗ ಹೆಚ್ಚು ಹಣ ವಸೂಲಿ ಮಾಡ್ತಿರೋದು ಕಂಡು ಬಂದಿರೋದ್ರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸಿದ್ವಿ. ಈ ಥರ ಇದನ್ನು ಲಾಗಿನನ್ನು ಫ್ರೀಸ್ ಮಾಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಸರ್ಕಾರಕ್ಕೆ ಕಳಿಸ್ಬಿಟ್ಟು ವರದಿನ ಲಾಗಿನನ್ನು ಫ್ರೀಸ್ ಮಾಡಿದ್ದಾರೆ. ಯಾರೇ ಗ್ರಾಮವನ್ನವರು ಸಾರ್ವಜನಿಕ ಸೇವೆಗಳಿಗೆ, ಸಕಾಲದ ಸೇವೆಗಳಿಗೆ ಸರ್ಕಾರ ಏನು ನಿಗದಿಪಡಿಸಿದೆ ಅದಕ್ಕಿಂತ ಹೆಚ್ಚಿನ ಹಣ ಯಾರಾದರೂ ವಸೂಲಿ ಮಾಡಿದ ಕಂಡು ಬಂದಲ್ಲಿ ದಯವಿಟ್ಟು ಸಾರ್ವಜನಿಕರು ನಮ್ಮ ದೂರವಾಣಿಗೆ ಅಥವಾ ನಮ್ಮ ಯಾರಾದರೂ ಕಂದಾಯ ಇಲಾಖೆ ಸಿಬ್ಬಂದಿಗಳಿಗಾಗಿರ್ಬೋದು ಅಥವಾ ನೇರವಾಗಿ ನನ್ನ ಫೋನಿಗೆ ಫೋನ್ ಮಾಡಿ ತಿಳಿಸ್ಬೋದು, ಇದೇ ರೀತಿ ಹೆಚ್ಚುವರಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಸಕಾಲ ಯೋಜನೆಗಳಲ್ಲಿ ನಮ್ಮ ಆ ತಾಲೂಕಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ 2ರಿಂದ 3 ದಿನದೊಳಗೆ ಆಯಾ ಲಾಗಿನಿಂದ VARI ಲಾಗಿನಿಂದ ಪುಷ್ ಆಗಿ ಮುಂದಕ್ಕೆ ಹೋಗ್ತಾ ಇದೆ. ನಾವು ಅತಿ ಹೆಚ್ಚು ಮಾಡಿಸ್ಕೊಡ್ತೀವಿ, ನಾವು ಬೇಗ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು RIಯಿಂದ ಮಾಡಿಸ್ಕೊಡ್ತೀವಿ, VAಯಿಂದ ಮಾಡಿಸ್ಕೊಡ್ತಿದ್ದೀವಿ ಅಂತ ಯಾರಾದರೂ ಮೀಡಿಯೇಟರ್ಗಳಾಗಿರ್ಬೋದು ಅಥವಾ ಗ್ರಾಮವನ್ನವರು ಹಣ ಕೇಳ್ತಾ ಇದ್ದಾರೆ ಅಂದರೆ ದಯವಿಟ್ಟು ನನ್ನ ಗಮನಕ್ಕೆ ತೊಗೊಂಬನ್ನಿ, ಯಾರೂ ಈ ರೀತಿ ಮೋಸಕ್ಕೆ ಒಳಗೋಗಬೇಡಿ ಅಂತ.
ಇಡಂಗೆ ಇಲ್ಲ ಅವ್ರ ಬೋರ್ಡ್ ಈಗ. ಒಳಗೆ ಇಟ್ಕೊಳ್ಳಿ, ಕಾಣಂಗಿಲ್ಲ ಅದು.
ಬೋರ್ಡ್ ಇದೆ ಮೇಲ್ಗಡೆ ಬೋರ್ಡ್ ಇಳಿಸೋದು. ಬೋರ್ಡ್ ತೆಗೆಯೋದು.
ಈ ಸಾರ್ವಜನಿಕರಿಂದ ಅಹವಾಲು ಬಂದಿದ್ದೇನು ಅಂದರೆ, ಈ ಗ್ರಾಮವನ್ನು ಏನಿದೆ ಅದರಲ್ಲಿ ನಿಗದಿತ ಶುಲ್ಕಕ್ಕಿಂತ ಜಾಸ್ತಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಪ್ರತಿ ಅರ್ಜಿಗೂ ಅಂತೇಳಿ ಕಂಪ್ಲೇಂಟ್ ಬಂದಿತ್ತು. ಅದಾಗೆ ನಾನು ಮತ್ತು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಇದನ್ನು ಚೆಕ್ ಮಾಡೋಕ್ಕೆ ಅಂತ ಬಂದಾಗಲೂ ಸಹ ಅವಾಗಲೂ ಇಲ್ಲೇನು ಅರ್ಜಿ ಕೊಡೋಕ್ಕೆ ಬಂದವರು ಜಾಸ್ತಿ ದುಡ್ಡು ಕೊಟ್ಟಿರೋದು ಹೌದು ಅಂತ ಹೇಳಿ ಅವರು ಹೇಳಿದ್ದಾರೆ, ಮತ್ತು ಇಸ್ಕೊಂಡಿರೋದು ಹೌದು ಅಂತ ಏನು ಆಪ್ರೇಟರ್ ಅವರು ಒಪ್ಕೊಂಡಿದ್ದು ಹೌದು. ಅದ್ರ ಬಗ್ಗೆ ನಾವು ತನಿಖೆ ಮಾಡಿ ವರದಿಯನ್ನು ನಾವು ತಹಶೀಲ್ದಾರಿಗೆ ಕಳಿಸಿದ್ವಿ. ಆ ವರದಿ ಆಧರಿಸಿ ತಹಶೀಲ್ದಾರ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಲೆಟ್ರ್ ಬರೆದು ಜಿಲ್ಲಾಧಿಕಾರಿಗಳು ಐಡಿಯನ್ನು ರದ್ದುಗೊಳಿಸುವಂತೆ ಬೆಂಗಳೂರಿಗೆ ಕೋರಿದ್ದು, ಈಗ ಇವ್ರದ್ದು ಲಾಗಿನ್ ಐಡಿ ಆಫ್ ಆಗಿದೆ. ಸೊ ಹಾಗಾಗಿ ಅದ್ರ ಮೇಲೆ ಮತ್ತೆ ಈಗ ತಹಶೀಲ್ದಾರ್ ಅವರು ಲಾಗಿನ್ ಐಡಿ ಆಫ್ ಆಗಿರೋದ್ರಿಂದ ಇದ್ರ ಬೋರ್ಡ್ಗಳನ್ನೆಲ್ಲ ತೆಗೆದು ಬರ್ರಿ ಅಂತ ಸೂಚನೆ ಕೊಟ್ಟಿರೋ ಮೇರೆಗೆ ನಾವಿಲ್ಲಿ ಬಂದು ಈ ನಾಮಫಲಕ ಮತ್ತು ಬೋರ್ಡ್ಗಳೇನಿದೆ ಅದನ್ನೆಲ್ಲ ತೆಗೆದು ಒಳಗಿಡಿಸ್ತಾ ಇದ್ದೀವಿ. ಮತ್ತು ಇದನ್ನು ಬಂದ್ ಮಾಡೋಕ್ಕೆ ಹೇಳಿದ್ದೀವಿ. ಈ ಗ್ರಾಮವನ್ನು ಏನು ಸೇವೆಗಳು ಕೊಡ್ತಾ ಇದ್ದಾರೆ ಇವತ್ತಿಂದ ಅದನ್ನು ಬಂದ್ ಮಾಡೋಕ್ಕೆ ಹೇಳಿದ್ದೀವಿ. ಅದು ಹೊರತುಪಡಿಸಿ ಅವ್ರು ಬೇರೆ ಏನಿದೆ ಜೆರಾಕ್ಸು ಮತ್ತೊಂದು ಇನ್ನೊಂದು ನಡ್ಸ್ಕೊಂಡು ಹೋಗಿ ಅಂತ ಹೇಳಿದ್ದೀವಿ.
ಈ ಗ್ರಾಮವನ್ನು ಸಂಬಂಧಪಟ್ಟಂತೆ ದಿನಾಂಕ 23/6/2025ರಂದು ದೂರು ಬಂದಿತ್ತು. ಈ ಥರ ಸರ್ಕಾರಿ ಸೇವೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಾಗಿ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ ಅಂತಂತೇಳಿ. ಆ ಸಂಬಂಧಪಟ್ಟಂತೆ ನಾನು ನಮ್ಮ ಉಪ ತಹಶೀಲ್ದಾರರು ದಿಢೀರನೆ ಬಂದು ಭೇಟಿ ನೀಡಿದಾಗ ಇಲ್ಲಿ ನಡೀತಿರೋದು ಸತ್ಯ ಒಂದು ಕಂಡು ಬಂದಿತ್ತು. ಹಾಗೂ ಆಪರೇಟರ್ ವಿಚಾರಿಸಿದಾಗ ಅವರು ಈ ಬಗ್ಗೆ ಒಪ್ಕೊಂಡಿದ್ದಾರೆ. 300 ರೂಪಾಯಿ, 900 ರೂಪಾಯಿ, 55 ರೂಪಾಯಿ ವಸೂಲಿ ಮಾಡಿದ ಜಾಗ ಎಲ್ಲ 300, 250 ರೂಪಾಯಿ, 300 ರೂಪಾಯಿ ಎಲ್ಲ ತೊಗೊಂಡಿದ್ದು. ಹಾಗೂ ಇಲ್ಲಿ ಅರ್ಜಿದಾರರು ಬಂದಿದ್ದು ಆವಾಗಲೇ ಆ ತಕ್ಷಣ ನಮಗೆ ಕಂಡು ಬಂದಿದ್ದು. ಈಗ ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ ವರದಿ ಸಲ್ಲಿಸಿದ್ವಿ. ಆ ವರದಿ ಆಧಾರದ ಮೇಲೆ ಮಾನ್ಯ ತಹಶೀಲ್ದಾರ್ ಅವರು DC ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿರ್ತಾರೆ. ಆ ವರದಿ ಆಧಾರದ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಂಗಳೂರಿಗೆ ವರದಿ ಸಲ್ಲಿಸಿ ಈ ಗ್ರಾಮವನ್ನು ಐಡಿಯನ್ನು ಡಿಸೇಬಲ್ ಮಾಡಿರ್ತಾರೆ. ಡಿಸೇಬಲ್ ಆಗಿದ್ದ ಕೂಡಲೇ ಮಾನ್ಯ ತಹಶೀಲ್ದಾರ್ ಅವರು ಈ ಗ್ರಾಮವನ್ನು ಸಂಬಂಧಪಟ್ಟಂತೆ ಎಲ್ಲ ಬೋರ್ಡ್ಗಳು ಹಾಗೂ ಫಲಕಗಳನ್ನು ಹಾಗೂ ಸ್ಟಿಕ್ಕರ್ಗಳನ್ನು ತೆಗೆಯಲು ಸೂಚನೆ ಮೇರೆಗೆ ನಾವು ಇವತ್ತಿನ ಬಂದು ಆ ಸೂಚನೆಯಂತೆ ಈ ಎಲ್ಲ ಫಲಕಗಳು, ಬೋರ್ಡ್ಗಳು ಹಾಗೂ ಎಲ್ಲವನ್ನು ತೆಗೆದಿಟ್ಟಿದ್ದೀವಿ.